ಫ್ರೆಂಡ್ಸ್, ಇವತ್ತು ಹೋಟೆಲ್ ಸ್ಟೈಲ್ ಒಳಗೆ ಚಟ್ನಿ, ದೋಸೆ, ಇಡ್ಲಿಗೆ ಮತ್ತು ಉತ್ತಪ್ಪ, ವಡಕ್ಕೆಲ್ಲ ಚಟ್ನಿ ಮಾಡ್ತಾರಲ್ಲ, ಆ ರೀತಿ ಚಟ್ನಿ ಮಾಡಿ ನೋಡೋಣಂತ. ಬರ್ರಿ, ಸ್ಟಾರ್ಟ್ ಮಾಡೋಣ. ಮತ್ತು ಸ್ವಲ್ಪ ಶೇಂಗಾ ಹಾಕ್ರಿ ಇದಕ್ಕೆ. ಒಂದು ಬಟ್ಲದಷ್ಟು ಶೇಂಗಾ ಹಾಕ್ಬೇಕು. ಇನ್ನು ಸರಿಯಾಗಿ ಹುರ್ಕೋಬೇಕು ಇದಕ್ಕೆ. ಇದಕ್ಕೆ 2 ಚಮಚದಷ್ಟು ಒಳ್ಳೆ ಎಣ್ಣೆ ಹಾಕ್ರಿ. ಈಗ ಇದನ್ನ ಸ್ವಲ್ಪ ಹುರ್ಕೊಳ್ರಿ ಸರಿಯಾಗಿ ಇದನ್ನ. ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಹುರಿಬೇಕು ಇದನ್ನು. ಈಗ ಇದರಲ್ಲಿ ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕ್ಕೊಳ್ರಿ, ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ರಿ ಅದಕ್ಕೆ. ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಇದನ್ನ ಕೈಯಾಡಿಸ್ಕೊಳ್ರಿ. ಈಗ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ರಿ, ಸ್ವಲ್ಪ ಕೈಯಾಡಿಸ್ಕೊಳ್ರಿ. ಇದು ಒಂದು 2 ನಿಮಿಷದಷ್ಟು ಇದನ್ನ ಹುರಿಬೇಕು. ಅದನ್ನು 2 ನಿಮಿಷ ಹುರಿಬೇಕು. ಇದಕ್ಕೆ ಒಂದು ಬಟ್ಲದಷ್ಟು ಆಮೇಲೆ ಪುಟಾಣಿ ಹಾಕ್ಬೇಕು ಇದಕ್ಕೆ. ಈಗ ಇದನ್ನು ಪುಟಾಣಿ ಹಾಕ್ಕೊಳ್ರಿ ಇದಕ್ಕೆ. ಇದು ಸ್ವಲ್ಪ ಒಂದು ನಿಮಿಷ ಕಾಯಿಸ್ಕೊಡಿ. ಇದಕ್ಕೆ ಸ್ವಲ್ಪ ಅಲ್ಲ ಹಾಕ್ಕೊಳ್ರಿ, ಅಥವಾ ಹಸಿ ಶುಂಠಿ ಅಂತಾರೆ ಇದಕ್ಕೆ. ಇದನ್ನೆಲ್ಲ ಕೈಯಾಡಿಸ್ಕೊಳ್ಬೇಕು ಇದಕ್ಕೆ. ಒಂದು ನಿಮಿಷ ಕೈಯಾಡಿಸ್ರಿ. ಈಗ ಇದಕ್ಕೆ ಸ್ವಲ್ಪ ಹೆರ್ದಿದ್ದು ಕೊಬ್ಬರಿ ಹಾಕ್ಬೇಕು ಇದಕ್ಕೆ. ಹಸಿ ಕೊಬ್ಬರಿ ಹಾಕ್ರಿ. ಇದನ್ನೆಲ್ಲ ಒಂದು ರೀತಿ ಕೈಯಾಡಿಸ್ಕೊಳ್ರಿ ಇದನ್ನ. ಈಗ ಹುರಿದಿದ್ದೆಲ್ಲ ಇದನ್ನು ಮಿಕ್ಸಿ ಒಳಗೆ ಹಾಕ್ಕೊಳ್ರಿ ಇದನ್ನ.
ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ರಿ.
ಉಪ್ಪು.
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ರಿ. ಅರ್ಧ ಲೋಟ ಅಷ್ಟು ನೀರು ಹಾಕ್ರಿ ಅದಕ್ಕೆ. ಗ್ರೈಂಡ್ ಮಾಡ್ಕೊಡ್ರಿ ಈಗ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಮಿಕ್ಸಿ ಗ್ರೈಂಡ್ ಆಗೈತಿದೆ. ಈ ಚಟ್ನಿ ನೀವು ಇಡ್ಲಿ ಹಾಕ್ಕೊಳ್ರಿ, ದೋಸೆ ಹಾಕ್ಕೊಳ್ರಿ, ಮಸಾಲೆ ದೋಸೆ ಹಾಕ್ಕೊಳ್ರಿ, ಪ್ಲೇನ್ ದೋಸೆ ಹಾಕ್ಕೊಳ್ರಿ, ನೀರು ದೋಸೆ ಹಾಕ್ಕೊಬೋದು, ಅಥವಾ ಬ್ರೆಡ್ ಪಕೋಡಕ್ಕೆ ಹಚ್ಕೊಂಡು ತಿನ್ಬೋದು ಇದನ್ನು. ಈಗ ಇದನ್ನೊಂದು ಪಾತ್ರೆಗೆ ತಗೊಂಡು ಅದನ್ನ ಹದ ಮಾಡಿಟ್ಕೊಳ್ಳೋಣ ಅಂತ ಇದನ್ನು. ಹಾಕಿ. ಈಗ ಇದನ್ನು ಪಾತ್ರೆಲಿ ಹಾಕಿ ಇಟ್ಕೊಳ್ರಿ ಇದನ್ನು. ಇದಕ್ಕೆ ಮೇಲೆ ಒಂದು ಇಂಗಿನ ಒಗ್ಗರಣೆ ಕೊಡ್ಬೇಕು ಇದಕ್ಕೆ, ಅಂದ್ರೆ ಭಾಳ ರುಚಿ ಬರುತ್ತೆ ಇದಕ್ಕೆ. ಈ ಇಂಗಿನ ಒಗ್ಗರಣೆ ಹೆಂಗೆ ಕೊಡ್ತೀವಿ ಅಂತ ಅನ್ನೋದನ್ನು ನಿಮ್ಗೆ ತಿಳಿಸ್ಕೊಡ್ತೀವಿ ನೋಡಿರಿ. ದಯವಿಟ್ಟು ನಿಮ್ಗೆ ಯಾರಿಗೆ ಇಷ್ಟ ಆಗುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ. ಹಾಗೆ ನೋಡಿ ಹೋಗ್ಬೇಡ್ರಿ. ಈಗ ಚಟ್ನಿಗೆ ಇಂಗಿನ ಒಗ್ಗರಣೆ ಕೊಡೋದನ್ನು ಹೇಗಂತ ತಿಳ್ಕೊಂಬರ್ರಿ. ಒಂದು ಚಮಚದಷ್ಟು ಎಣ್ಣೆ, ಒಳ್ಳೆಣ್ಣೆ ಹಾಕ್ರಿ, ಇನ್ನೂ ಸ್ವಲ್ಪ ಹಾಕ್ರಿ. ಈಗ ಇದಕ್ಕೆ ಸಾಸ್ವೆ ಸ್ವಲ್ಪ ಜೀರಿಗೆ ಹಾಕ್ರಿ.
ಮೆಂತ್ಯ ಹೇಳು.
ಈಗ ಸಾಸ್ವೆ ಜೀರಿಗೆ ಹಾಕ್ರಿ, ಜೀರಿಗೆ ಹಾಕ್ರಿ. ಸ್ವಲ್ಪ ಮೆಂತ್ಯ ಹಾಕ್ರಿ. ಈಗ ಒಂದೆರಡು ಮೆಣ್ಸಿನ್ಕಾಯಿ ಹಾಕ್ರಿ. ಇದಕ್ಕೆ ಸ್ವಲ್ಪ ಕೆಂಪು ಮೆಣ್ಸಿನ್ಕಾಯಿ ಇದ್ರೆ ಭಾಳ ಚಲೋ ಇದಕ್ಕೆ, ಅಥವಾ ಹಸಿ ಮೆಣ್ಸಿನ್ಕಾಯಿ ಹಾಕಿದ್ರೆ ನೋಡುತ್ತೆ, ಕೆಂಪು ಮೆಣ್ಸಿನ್ಕಾಯಿ ಹಾಕ್ರಿ. ಈಗ ಒಂದು ಸ್ವಲ್ಪ ಸರಿಯಾಗಿ ಇದು ಹುರಿದಾದ್ಮೇಲೆ ಸ್ವಲ್ಪ ಹಿಂಗೆ ಹಾಕ್ಬೇಕು ಇದಕ್ಕೆ. ಹಿಂಗು ಅರ್ಶಿನ ಪುಡಿ ಎರಡು ಹಾಕ್ರಿ ಸರ್ ಸ್ವಲ್ಪ. ಸ್ವಲ್ಪ ಹಿಂಗೆ ಹಾಕ್ರಿ. ಅರ್ಶಿನ ಪುಡಿ ಆಪ್ಷನಲ್, ಬೇಕಾದ್ರೆ ಹಾಕ್ಬೋದು ನೀವು. ಈಗ ಇದನ್ನು ಚಟ್ನಿ ಮೇಲೆ ಹಾಕೋಣಂತ. ಹಾಕ್ರಿ, ಚಟ್ನಿ ಹಾಕ್ರಿ.
ಇದನ್ನು ಕೈ ಆಡಿಸ್ಕೊಂಡ್ರಿ ಈಗ. ಇದು ಫಸ್ಟ್ ಕ್ಲಾಸ್ ದೋಸೆಗೆ, ಇಡ್ಲಿಗೆ, ಉತ್ತಪ್ಪಕ್ಕೆ, ಬ್ರೆಡ್ ಪಕೋಡಕ್ಕೆ, ವಡಾಕ ಎಲ್ಲ ಹಚ್ಕೊಂಡು ತಿನ್ಬೋದು ಇದನ್ನು. ಭಾಳ ಟೇಸ್ಟ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿರಿ. ನಿಮ್ಗೆ ಯಾರಿಗೆ ಇಷ್ಟ ಆಗುತ್ತೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ದಯವಿಟ್ಟು ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆಲ್ಲ ಸಪೋರ್ಟ್ ಮಾಡಿರಿ. Thank you very much.